ಹಿರಿಯರು ಹಾಕಿಕೊಟ್ಟ ಮಾರ್ಗವೇ ಈ ಜಾತ್ರೆ ಉತ್ಸವಗಳಾಗಿವೆ ಎಂದರು. ಯಾವ ಧರ್ಮಗಳಲ್ಲೂ ಜಾತಿ, ಮತ, ಪಂಥಗಳ ಬಗ್ಗೆ ಬರೆದಿಲ್ಲ. ಅವರವರ ಧರ್ಮ ಆಚರಣೆಗಳಂತೆ ಅವರು ಜೀವನ ಸಾಗಿಸುತ್ತಾರೆ. ಎಲ್ಲಾ ಧರ್ಮಗಳಲ್ಲೂ ಎಲ್ಲರಲ್ಲೂ ಸಮಾನತೆ ಕಾಣಬೇಕು ಎಂದಿದೆ. ಅದರಂತೆ ನಮ್ಮ ಗ್ರಾಮವೂ ಕೂಡ ಹೊರತೆನಲ್ಲ. ಅದರಂತೆ ನಮ್ಮ ಗ್ರಾಮದ ಹಾಗೂ ಸುತ್ತ ಮುತ್ತಲಿನ ಗ್ರಾಮದ ಭಕ್ತಾದಿಗಳ ಶ್ರದ್ಧಾ ಭಕ್ತಿಯ ಪೀಠವಾಗಿ ಸುಮಾರು 1100 ವರ್ಷಗಳ ಇತಿಹಾಸ ಹೊಂದಿದ ಮಠ ನಮ್ಮದು. ಇಲ್ಲಿನ ಎಲ್ಲಾ ಭಕ್ತರ ಮನೋಮಂದಿರದಲ್ಲಿ ವಿಜಯಮಹಾಂತೇಶ್ವರ ಇದ್ದು ಆತನ ಪ್ರೇರಣೆಯಿಂದ ನಮ್ಮ ಮಠ ಇಲ್ಲಿಯವರೆಗೆ ಧಾರ್ಮಿಕ ಶ್ರದ್ಧಾ ಭಕ್ತಿಯ ಪೀಠವಾಗಿದೆ ಎಂದರು. ಇಲ್ಲಿ ನಡೆಯುವ ಪುರಾಣ ಪ್ರವಚನ ಕಾರ್ಯಕ್ರಮ ಹಾಗೂ ಅಯ್ಯಾಚಾರ, ಸಾಮೂಹಿಕ ವಿವಾಹ ಹಾಗೂ ಪ್ರಸಾದ ವಿತರಣೆ ಕಾರ್ಯದಲ್ಲಿ ಇಲ್ಲಿನ ಪ್ರತಿಯೊಬ್ಬ ಭಕ್ತರೂ ಬೆವರುಹರಿಸಿ ದುಡಿಯುವ ಸಾಕಷ್ಟು ಕಾಣದ ಕೈಗಳಿವೆ. ಅವರೆಲ್ಲರಿಗೂ ಆ ವಿಜಯ ಮಹಾಂತೇಶನು ಸನ್ಮಂಗಲ ಮಾಡಲಿ ಎಂದು ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಗ್ರಾಪಂ ಅಧ್ಯಕ್ಷೆ ಫರೀದಾ ಬೇಗಂ, ಉಪಾಧ್ಯಕ್ಷೆ ಲಕ್ಷ್ಮೀ ದಾಸರ, ಗ್ರಾಪಂ ಅಭಿವೃದ್ಧಿ ಅಧಿಕಾರಿ ಪರಶುರಾಮ ನಾಯಕ, ಉದ್ಯಮಿಗಳಾದ ಸತ್ಯನಾರಾಯಣರೆಡ್ಡಿ, ಮುಖಂಡರಾದ ಮಂಜುನಾಥ ಗಟ್ಟೆಪ್ಪನವರ್, ಅಮರೇಶ ತಲ್ಲೂರ, ಅಶೋಕ ಗಟ್ಟೆಪ್ಪನವರ್, ಬಸಪ್ಪ ದೊಡ್ಮನಿ, ಶಿವಶಂಕರ್ ದೇಸಾಯಿ, ವೀರಯ್ಯ ವಸ್ತ್ರದ, ಶರಣಯ್ಯ ಕರಡಿಮಠ, ಲಕ್ಷ್ಮೀದೇವಿ ದೊಡ್ಡಮನಿ, ಮಂಜುನಾಥ ಸಜ್ಜನ್, ಶ್ರೀ ಶೈಲ ಕೊಡದಾಳ, ಹನುಮವ್ವ ಹನ್ಮಟ್ಟಿ, ದಳಪತಿ ಹನುಮಗೌಡ ಪಾಟೀಲ, ರವಿ ಗಟ್ಟಗಿ, ಅಮರೇಶ ತಲ್ಲೂರು, ಸುರೇಶ ಚೌಡ್ಕಿ, ಪಂಪಾಪತಿ ವಣಗೇರಿ, ಪ್ರಶಾಂತ ಅಬಕಾರಿ, ದ್ಯಾಮಣ್ಣ ಉಚ್ಚಲಕುಂಟಿ, ದುರಗಪ್ಪ ದೂಪಂ ಸೇರಿದಂತೆ ಇತರರು ಇದ್ದರು.
ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಕುದುರೆಮೋತಿ ಗ್ರಾಮದಲ್ಲಿ, ಭಾವೈಕ್ಯತೆ ಗ್ರಾಮ ಕುದುರೆಮೋತಿ ಗ್ರಾಮ, ಈ ಗ್ರಾಮದಲ್ಲಿ ಅದೆಷ್ಟೋ ವರ್ಷ, ಸಾವಿರಾರು ವರ್ಷ ಪರಂಪರೆ ಬರೆದಂಥ ಮೈಸೂರು ಮಠ ಬಹಳ ವರ್ಷಗಳಿಂದ ಈ ನಾಡಿನ ಸುಪ್ರಸಿದ್ಧವಾದಂಥ ಮಠ ನೂತನ ರಥೋತ್ಸವ ಪ್ರಾರಂಭವಾಗಿದೆ. ಈ ರಥೋತ್ಸವ ಯಾವ ಆತಂಕವಿಲ್ಲದೆ ಈಗಾಗಲೇ ನೂತನವಾಗಿ ತಯಾರಾದಂಥ 4-5ನೇ ವರ್ಷದ ರಥೋತ್ಸವ ಈ ವರ್ಷ ವಿಶೇಷವಾಗಿ ಅದಕ್ಕೆ ಚೈನ್ ಬ್ಲಾಕ್ ಹಾಕಿ ಎಲ್ಲ.
ಜನಗಳ ಮಧ್ಯದಲ್ಲಿ ರಥೋತ್ಸವ ಪ್ರಾರಂಭ ಆಗಿದೆ. ಅಂತೂ ರಥ ಒಳ್ಳೆಯ ಜನಕ್ಕೆ ತೇರು ಎಳಿತಕ್ಕಂಥ ಉದ್ದೇಶ ಏನಂತಂದ್ರೆ, ನಮ್ಮ ಜೀವನದೊಳಗೆ ಯಾವ ಬಾಧೆಗಳು, ಈತಿ ಬಾಧೆಗಳು, ತೊಂದರೆಗಳು ಬರಬಾರ್ದು. ಯಾಕಂದ್ರೆ ನಮ್ಮದು ತೇರು ಎಳಿತು ಒಂದು ದಿವಸ ಎಲ್ಲರದು. ಅದಕ್ಕೆ ಆ ತೇರು ಎಳೆದ್ರಾಗನ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನು ಮಾಡಿದ್ವಿ ಅಂತ ಮಾಡಲಿಕ್ಕೆ ಜಾತ್ರಾ ಮಹೋತ್ಸವ ಇದೆ. ಜಾತ್ರೆ ಅಂದ್ರೆ ನಮ್ಮ ಹುಟ್ಟದ ಹುಟ್ಟದ ನರಿ ಜಾತ್ರೆ ಅಂತ ದೃಷ್ಟಿಯಿಂದ ನಮ್ಮ ಈ ಜಾತ್ರೆ ಬಹು ಪರಂಪರೆ ಬಂದಂಥ ಮೈಸೂರು ಮಠ ಇದೆ. ಈ ಮೈಸೂರು ಮಠ ಸುಮಾರು 1100 ವರ್ಷ ಪರಂಪರೆ ಇದ್ದಂಥ ಜಾತ್ರೆ. ಈ ವರ್ಷ ವಿಶೇಷವಾಗಿ ನಾನು ಸಮಸ್ತ ಸುತ್ತ ಎಲ್ಲ ಜನಗಳು ಬಂದು ಭಾಳ ಭಾವಗೀತೆಯಿಂದ, ಭಾಳ ಭಕ್ತಿಯಿಂದ ರಥೋತ್ಸವ ಪ್ರಾರಂಭ ಮಾಡಿದ್ದೇವೆ. ಈ ರಥೋತ್ಸವಕ್ಕೆ ಅನೇಕ ಊರುಗಳ ಜನಗಳು ಬಂದಿದ್ದಾರೆ. ರಥ ಸಾಂಗವಾಗಿ ಈಗಾಗಲೇ ತನ್ನ ಮುಕ್ತಾಯದ ಹಂತಕ್ಕೆ ಹೋಗಿ ಮುಟ್ಟಿದೆ ಮತ್ತು ಪುನಃ ಬರ್ತಾ ಇದೆ. ಅದಕ್ಕಂತ ದೃಷ್ಟಿಯಿಂದ ಈ ರಥದಿಂದ ಈ ನಾಡಿನ ಸುಭಿಕ್ಷವಾಗಬೇಕು, ಒಳ್ಳೆಯದಾಗಬೇಕು, ಜನಗಳ ಸದ್ಬುದ್ಧಿ ಸದ್ವಿಚಾರಗಳು ಬರಬೇಕು. ರಥ ಎಳೆಯುವ ಕಾಲಕ್ಕೆ ಜನಗಳಿಗೆ, ಯಾಕಂದ್ರೆ ಇದು ಬಹುಕಾಲ ಬಂದಂಥ ಪರಂಪರೆ ರಥ ಅಂತಂದರೆ ಇವತ್ತಿನ ನಿನ್ನೆದ ಈ ಪರಂಪರೆ ಬಹಳ ಬಹುಪರಂಪರೆ ಬಂದಂಥ ರಥ. ಅದಕ್ಕೆ ಎಷ್ಟೋ ಕಾಲದಿಂದ ರಥ ಸ್ಥಗಿತವಾಗಿತ್ತು. ಮತ್ತು ಸುಮಾರು 4-5 ವರ್ಷಗಳಿಂದ ಹೊಸ ರಥ ಪ್ರಾರಂಭ ಆಗಿದೆ. ಈ ನಾಡಿಗೆ ಸುಭಿಕ್ಷವಾಗ್ತದೆ. ಈ ನಾಡಿನ ಜನಗಳಿಗೆ ಈತಿ ಬಾಧೆಗೆ ಬರ್ದಂಗೆ, ತೊಂದರೆ ಆಗದಂಗೆ, ಜನಗಳಿಗೆ ಎಲ್ಲ ದೃಷ್ಟಿಯಿಂದ ಜನಗಳು ಒಳ್ಳೆಯದಾಗಲಿಕ್ಕೆ ಪದ್ಧತಿ ಇಟ್ಕೊಂಡು ಗುರು ಮಹಾಂತೇಶ ಬಸವಾದಿ ಪ್ರಮುಖರು ಎಲ್ಲರೂ ಎಲ್ಲ ಕಾಲಕ್ಕೆ ಒಳ್ಳೆಯದಾಗಲಿಕ್ಕೆ ಶುಭವನ್ನು ಹಾರೈಸಿ. ಇವತ್ತು ನಮ್ಮ ಕುದುರೆಮೋತಿ ಒಳಗ ಬಂಗಾರ ರಥ ಇರ್ತಕ್ಕಂಥ ದಿವಸ ಇವತ್ತಿನ ದಿವಸ. ಯಾಕಂತಂದ್ರೆ ಅದೆಷ್ಟೋ ಕಾಲದ ಸ್ಥಗಿತವಂತ ತೇರ್ ರಥ ಇವತ್ತು ಯಾವ ಆತಂಕ ಇಲ್ಲದೆ, ಯಾವ ಅಳತೆ ಇಲ್ಲದೆ ತನ್ನ ಜಾಗ ಮುಟ್ಟಿಕೊಂಡಿದೆ ರಥ. ಅದಕ್ಕೆಲ್ಲ ಕಾರಣ ಕೆಲಸ ಮಾಡ್ತಕ್ಕಂಥ ಕಲಾಕಾರರು. ಕಲೆಗೆ ಒಂದು ಕಲ ಬೇಕು, ಕಲೆ ಮತ್ತು ಕಳ ಅದು ವಿಶೇಷ.